ಪಿಲ್ಲು ಹಾಯ್ ಕರ್, ಹಾಯ್ ಹಾಯ್ ಕರ್, ಗುಡ್ ಬಾಯ್ ಏನಂತು ಹಾಯ್ ಕರ್. ಹಾಯ್ ಫ್ರೆಂಡ್ಸ್, ನೋಡ್ರಿ ಎಲ್ಲರೂ ಮಾಸ್ಕ್ ಹಾಕೊಂಡು ಎಲ್ಲಿಗೆ ರೆಡಿ ಆಗ್ಯಾವ ಅಂತೇಳಿ ನೋಡಕತ್ತಿರ್ಬೋದು ನೀವು. ಹೊರಗಡೆ ಹೊಂಟಿದೇವ. ಹುಡುಗರಿಗೆ ಅರ್ಬಿ ಇದ್ದಿದ್ದಿಲ್ಲ, ಬ್ಯಾಸ್ಗೆ ಸ್ಟಾರ್ಟ್ ಆತಲ್ಲ ಈಗ, ಅದಕ್ಕೆ ಅರ್ಬಿ ತರ್ಬೇಕಂತೇಳಿ ಹೊಂಟಿವಿ ನೋಡ್ರಿ. ಅಲ್ಲಿ ಹೋದ್ಮ್ಯಾಗ ಆಯ್ತು ಅಂದ್ರೆ ಲಾಗ್ ಮಾಡ್ತೀನಿ ನಾನು. ಹಾಯ್ ಕರ್ಸ್ನಿ. ನೋಡಿ ಫ್ರೆಂಡ್ಸ್, ಅಂಗಡಿದೊಳಗೆ ಬಂದೀವಿ ಈಗ ನಾವು ಅರ್ಬಿ ತೊಗೊಳಕ.
मोठं झालं ते त्यामुळं म्हणलं.
ಫ್ರೆಂಡ್ಸ್, ಯಾವಾಗಲೂ ಅರ್ಬಿನ ನಮ್ಮ ಮನೆಯವ್ರು ತರ್ತಿದ್ರು. ಈ ಸರಿನ ಸೂಟಿನಿ ಇವತ್ತು, ಹಂಗಾಗಿ ನಡಿ ಅಂತಂದ್ರು.
तिथे काय की ते बघा.
ನಾನು ಜೊತೆಗೆ ಹೋಗಿದ್ದೆ.
त्यापेक्षा मोठं आहे.
ಆಲ್ಮೋಸ್ಟ್ ಚಲೋನೇ ಸಿಕ್ಕು ಅರ್ಬಿ ಅಂತ ಹೇಳ್ತೀನಿ ನಾನು. ಮಸ್ತ್ ಸಿಕ್ಕು ಅರ್ಬಿ. ಈ ರೀತಿ ಡಿಸೈನ್ಸ್ ಎಲ್ಲ ನಮ್ಮ ಟೈಮ್ದಾಗ ಇದ್ದಿಲ್ಲ, ಈಗ ಮಕ್ಕಳು ಉಳ್ತಾರ.
400 पाहिजे माझे.
काय पाहिजे सांग, सोड सोड सोड. बघ इथं बघ दीदी का करायला लागली. दीदी रडू नको पिल्लू, मार खातो बघ. शाणे आहे ना पिल्लू माझी. सरक सरक सरक. ए कामा करू मग सरक, कामा करू म्हण सरक, कामा करू म्हण सरक. ನೋಡಿ ಫ್ರೆಂಡ್ಸ್, ಹೆಂಗೆಲ್ಲ ಅರ್ಬಿ ತಗೊಂಬಂದಿ ನಾವು, ಏನೇನ್ ತಂದೀವಿ ಅಂತೇಳಿ ಆಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಹೊರಗಂದ್ರ ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಾವು ಯಾವಾಗೂ ಹೊರಗೆ ಹೋಗಂಗಿಲ್ಲ, ಅಷ್ಟೊಂದೇನು ಗೊತ್ತಾಗಂಗಿಲ್ಲ ಮನ್ಯಾಗ. ಹೊರಗಂದ್ರ ಆ ಪರಿ ಬಿಸಿಲಿತ್ತು. ಪಾಪ ಹೊರಗಡೆ ಕೆಲಸ ಮಾಡೋರು ಹೆಂಗೆ ಮಾಡ್ತಾರನ ಅನಿಸ್ಬಿಡ್ತು ನನಗಂತೂ. ಹೋಗಿ ಬಂದಾದ್ಮ್ಯಾಗ ನನ್ನ ಮಗ ಭಾಳ ಕಿರಿಕಿರಿ ಮಾಡಕತ್ತಿದ್ದ, ಅವನಿಗೆ ಹಸಿವಾಗಿತ್ತು. ಊಟ ಅದೆಲ್ಲ ಮಾಡಿ ನಾನು ಊಟ ಮಾಡ್ಕೊಂಡೆ. ಮತ್ತು ಬಾಂಡೆ ಇದ್ದು ಒಂದಿಷ್ಟು ತಿಕ್ಕೊಂಡೆ. ಪರಿಶೀದೆಲ್ಲ ಒರೆಸ್ಕೊಂಡಾದ್ಮ್ಯಾಗ ಒಗ್ಯಾಣನ ಒಣಕಕ್ಕೆ ಮ್ಯಾಗ ಬಂದೆ ನೋಡ್ರಿ. ಇದು ನಮ್ಮ ಮ್ಯಾಳಿಗೆ ಜಸ್ಟ್ ಕಾಣಿಸ್ತೈತಲ್ಲ, ಇಷ್ಟೇ ಐತಿ. ತಳಗೆ ಎಷ್ಟದಲ್ಲ ಅಷ್ಟೇ ಮ್ಯಾಗದ. ನನ್ನ ಮಗ ಅಂದರು ಅಂದ್ರೆ ತಳಗ ಆಡಕ್ಕೆ ಏನೂ ಜಾಗ ಇಲ್ಲಲ್ಲ, ಹಾಗಾಗಿ ಮ್ಯಾಗ ಬರೋಣ ಇದೆ ಒಂದಿಷ್ಟು ಫ್ರೀ ಜಾಗ ಇರೋದು. ಅವ್ನಿಗೆ ಭಾಳ ಅಂದ್ರೆ ಖುಷಿ ಆಗ್ತೈತಿ ಮ್ಯಾಗ ಹಿಂಗೆ ಫ್ರೀ ಜಾಗ ಮಕ್ಕಳ ಇದ್ದದಕ್ಕೆ ಆಡಕ್ಕೆ. ಅವನಿಗೆ ಭಾಳ ಖುಷಿ. ಒಂದು ಜಾಗದ ಮೇಲೆ ನಿಂದ್ರಲ್ಲವ ಮ್ಯಾಗ ಬಂದಂದ್ರೆ. ನನಗೆ ಹೆದ್ರಿಕೆ ಬರ್ತಿರ್ತೈತಿ. ಸುತ್ತ ಕಂಪೌಂಡ್ ಅದಾವಲ್ಲ ಎಲ್ಲ ಕಡೆ, ಮತ್ತು ಅವ ಎಲ್ಲ ಕಡೆ ಏರ್ತಾನ, ಬ್ಯಾರಲ್ ಸಮೇತ ಹಿಡ್ದು ಏರ್ತಾನವ. ಅಂಥ ಮಗ ಅದಾನವ, ಉಡಾಳ ಕಂಪ್ನಿ ಮಗ. ಹಂಗಾಗಿ ನನಗೆ ಮ್ಯಾಗ ಕರ್ಕೊಂಡು ಹೋಗೋಕೆ ಅಂಜಿಕೆ ಬರ್ತೈತಿ. ಅಂದ್ರೂ ಸ್ನೇಹ ನನ್ನ ಮಗಳು ಇರ್ತಾಳೆ ಅಂತೇಳಿ ಒಂದು ಸ್ವಲ್ಪ ಇದಾಗಲ್ಲ. ನಾ ಎಷ್ಟು ಎಳ್ದು ಎಳ್ದು ಮುಂದ್ಗಡೆ ತೊಗೊಂಬಂದ್ರು ಈ ಸೈಡ್ ಓಪನ್ ಐತಲ್ಲ, ನಾವು ಅದರಿಂದನೇ ಈ ಕಡೆ ಹೋಗೋದು ಬರೋದು ಮಾಡ್ತಿರ್ತೀವಿ. ಹಾಗಾಗಿ ಅಲ್ಲಿ ಓಪನ್ ಇದ್ದಲ್ಲಿ ಎಲ್ಲಿ ಸುಮ್ಮ ಸಣ್ಣವದಾನೆ ಬೀಳ್ತಾನೇನೋ ಅಂತೇಳಿ ಅಂಜಿಕೆ ಬರ್ತಿರ್ತೈತಿ ನನಗೆ. ಸ್ನೇಹ ಇರ್ತಾ ಅಂತ ಹೇಳ್ಕೇಸಿ ಇವತ್ತು ಕರ್ಕೊಂಡು ಹೋದೆ ನಾನು. ಜಾಸ್ತಿ ಮಳ್ಗಿ ಮ್ಯಾಗ ಹೋಗೋತ್ನೆ ನಾ ಕರ್ಕೊಂಡು ಹೋಗಂಗಿಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ತೊಗೋದು ಅಂತ ಹೇಳ್ಕೇಸಿ ಎಲ್ಲ ಒಗ್ಯಾಣನ ಒಣಾಕಿ ಕ್ಲಿಪ್ ಹಚ್ಚಿದೆ ನಾನು. ನೋಡ್ರಿ ಹೆಂಗೆ ಇರ್ತಾನೆ ನನ್ನ ಮಗ. काय काय कुठे? ಅವ್ವಾ ಹಾಂ, ಪೊಪಟ ಪೋಪಟ ಪೋಪಟ. ए पिल्लू पडतो.
काय ओ?
मा
काय आहे? हा? काय आहे पिल्लू? हा.
तुला
ए पिल्लू, पडतो. ಸೊ ಫ್ರೆಂಡ್ಸ್, ರಾತ್ರಿಗೆ ನಾನು ಏನೂ ಜಾಸ್ತಿ ಮಾಡಕ್ಕೆ ಹೋಗಲಿಲ್ಲ. ಶೇಂಗಾ ಸಾರು ಮಾಡಿ ನೋಡ್ರಿ. ಶೇಂಗಾ ಸಾರ ಮತ್ತು ರೊಟ್ಟಿ ಕೂಡ ಆಗ್ತೈತಿ, ಅನ್ನದ ಕೂಡ ಆಗ್ತೈತಿ ಅಂತೇಳಿ ಮಾಡೀನಿ. ಹಂಗೆ ಅನ್ನನೂ ಮಾಡೀನಿ, ರೊಟ್ಟಿನೇ ಮಾಡಿ ನೋಡ್ರಿ. ರಾತ್ರಿ ಟೈಮ್ದಾಗ ರೊಟ್ಟಿ, ಶೇಂಗಾ ಸಾರ, ಅನ್ನ ಇಷ್ಟೇ ಮಾಡಿದ್ದು ರಾತ್ರಿಗೆ. ಸೊ ಫ್ರೆಂಡ್ಸ್, ಹಂಗೆ ನಾನು ಮುಂಜಾನೆ ಎದ್ದು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಮುಂಜಾನೆ ಟೈಮ್ ನಾಷ್ಟಾಗ ಇಷ್ಟ ಆಯಿತು ನೋಡ್ರಿ. ತೋರ್ಸಾಕತ್ತೀನಿ ಅರ್ಬಿ ನಿಂತಂದು. ಡೈಲಿ ಯೂಸಿಗ ಯಾರು ತೊಗೊಂಬಂದಿ ನೋಡ್ರಿ.
ಮಮ್ಮಿ.
ಹಾ, ಹಾಗೆ ಹಾಗೆ. ಇದು ನೋಡ್ರಿ, ಇದು ನಾ ಚಾಯ್ಸ್ ಮಾಡಿದ್ದು ಸ್ನೇಹಾಗ. ಈ ರೀತಿ ಐತಿ. ಇದು ಮ್ಯಾಗ ಹಿಂಗ್ ಜಾಕೆಟ್ ಬರ್ತದ, ತೋರಿಸ್ತೀನಿ ನಿಮ್ಗೆ. ಮಸ್ತ್ ಅಂದ್ರೆ ಮಸ್ತ್ ವೆರೈಟಿ ಇದ್ದು ಫ್ರೆಂಡ್ಸ್ ಡ್ರೆಸ್. ಯಾವತ್ತು ತಗೋಬೇಕು, ಯಾವತ್ತು ಬಿಡ್ಬೇಕು, ಸಿಕ್ಕಾಪಟ್ಟೆ ಅರ್ಬಿ ಡಿಸೈನ್ಸ್ ಇದ್ದು. ಇಲ್ಲಿ ನೋಡ್ರಿ, ಇದು ಒಳಗೆ ಈ ರೀತಿ ಬರ್ತದ. ಇದ್ರ ತಳಗ ಇದು ನೋಡ್ರಿ, ಚಂದ ಅನ್ಸಿತ್ ನನಗ. ಇಲ್ಲಿ ನೋಡ್ರಿ, ಈ ರೀತಿ ಕಾಣಿಸ್ತೈತಿ. ಪಿಲ್ಲುಗ ಮತ್ತ್ ದಿನ ಎರಡು ಬನೀನ್ ತಂದೇನಿ ಹಂಗೆ ನಾನು ಹಾಕೊಳಕ ಡೈಲಿ ಯೂಸಿಗೆ. ಹೆಂಗಂದ್ರು ಬ್ಯಾಸ್ಗೆ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕಂತೇಳಿ. ಮತ್ತೊಂದು ಡ್ರೆಸ್ ನೋಡ್ರಿ.
ಮಸ್ತ್ ಫ್ರೆಂಡ್ಸ್, ಇದು ಉಬ್ಬುತೈತಿ ಮೈಮ ಹಾಕೊಂಡ್ರ. ಇದು ನಮ್ಮ ಮನೆಯವ್ರ ಚಾಯ್ಸಿಂಗ, ಅದು ಇನ್ನೊಂದು ಯೆಲ್ಲೋ ಕಲರ್ ನನ್ನ ಚಾಯ್ಸಿಂಗ. ಯಾವ ಚಂದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಪಿಲ್ಲುಗ ನೋಡ್ರಿ, ಮ್ಯಾಗ ಈ ರೀತಿ ಬಂದದ, ಮಸ್ತ್ ಕಾಣಿಸ್ತದ. ಅಲ್ಲಿ ಗೊಂಬಿಗೆ ಹಾಕಿದ್ರು, ಅದನ್ನ ನೋಡೇ ತಗೊಂಬಂದ್ವಿ ನಾವು. ಇಲ್ಲಿ ನೋಡ್ರಿ, ಮಸ್ತ್ ಕಾಣಿಸ್ತದ ಹಾಕಿದ ಮ್ಯಾಗ. ಹಂಗೆ ಫ್ರೆಂಡ್ಸ್, ಡೈಲಿ ಯೂಸಿಂಗ್ ಅಂತೇಳಿ ಸ್ನ್ಯಾಕ್ ತೊಗೊಂಬಂದೆ. ನನ್ಗೆ ಭಾಳ ಇಷ್ಟ ಆದ್ವು ಇವು. ಇದು ಕೂಡ ಟೀ ಶರ್ಟ್ ಆಮೇಲೆ ತಂದ್ರೆ ಅಂತೇಳಿ ಬಿಟ್ಟೆ ಈಗ, ಯಾಕಂದ್ರೆ ಅದಾವ ಈಗ ಆಲ್ರೆಡಿ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ನಿನ್ನೆ ನಾನು ತಂದಿದ್ದ ಅರ್ಬಿಗಳು. ಏ ಪಿಲ್ಲು.
तिकडं नको, इथंच लय नळ नळ आहे. इथंच नाही नळ आहे. तिकडं नको.
ಅದ್ದಿ ಕಾಕ ಅವೇನ್ ತದ್ದಿ ಹೇಳಿ ಇವ್ರಿ ತಂದಿದ್ನಿಲ್ಲ, ಅವ್ರ ಡ್ರೆಸ್ ಅರ್ಬಿ ಹಾಕಿ ನೋಡ್ರಿ, ಹೆಂಗೆ ಕಾಣ್ಸಕತ್ತ ನೋಡ್ರಿ. ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಹಂಗೆ ಮಸ್ತ್ ಕಾಣ್ಸಕತ್ತಿದ್ದು ಅವನಿಗ. ಹಲೋ ಫ್ರೆಂಡ್ಸ್, ನೋಡ್ರಿ ಟೈಮಿಂಗ್ ರಾತ್ರಿ 8:30 9 ಗಂಟೆ ಯಾಕೆ ಬಂದೈತಿ. ನಮ್ಮ ಅತ್ತಿಗೆ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಸೋಯಾಬೀನ್ ಬಿರಿಯಾನಿ ಮಾಡಕತ್ತೀನಿ. ಅದನ್ನ ಹೆಂಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಅದಕ್ಕಿಂತ ಮುಂಚೆಗೆ ಅದಕ್ಕೆ ಏನೇನು ಬೇಕಂತೇಳಿ ಹೇಳ್ಬಿಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಒಂದು ಮೂರು ಉಳ್ಳಾಗಡ್ಡಿ ತೊಗೊಂಡಿನಿ, ಒಂದು ಬಟಾಟಿ, ಬಿರಿಯಾನಿ ಪತ್ರಿ, ಲವಂಗ, ಒಂದು ಸಣ್ಣ ಚಕ್ಕಿ ತೊಗೊಂಡಿನಿ, ಮೆಣಸು, ಅಲ್ಲ ಲಸುನ್ ಪೇಸ್ಟ, ಒಂದು ಬಟ್ಲ ಬಿರಿಯಾನಿ ಅಕ್ಕಿ ತೊಗೊಂಡಿನಿ ನಾನು, ಸೋಯಾಬೀನ್ ತೊಗೊಂಡಿನಿ ಸ್ವಲ್ಪ, ರುಚಿಗೆ ಉಪ್ಪು ಮತ್ತು ಗರಂ ಮಸಾಲ, ಆಮ್ಯಾಗ ಧನಿಯಾ ಪೌಡರ, ಒಂದು ಟೊಮೆಟೊ ತೊಗೊಂಡಿನಿ ಮತ್ತು ಮಸಾಲ. ಫ್ರೆಂಡ್ಸ್, ಈಗ ನಾನು ಕುಕ್ಕರ್ನಾಗ ಎಣ್ಣೆ ಹಾಕೋತೀನಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಎಣ್ಣೆ ಕಾದೈತಿ. ಫ್ರೆಂಡ್ಸ್, ಎಣ್ಣೆ ಕಾದಾದ್ಮ್ಯಾಗ ನಾ ಉಳ್ಳಾಗಡ್ಡೆ ಹಾಕೊತೀನಿ. ಟೇಸ್ಟ್ ಆಗ್ತೈತಿ ಫ್ರೆಂಡ್ಸ್ ಇದು, ಮಾಡಿ ನೋಡ್ರಿ ನೀವು. ಸಿಂಪಲ್ಲಾಗಿ ಮಾಡ್ಕೋಬೋದು ಮನೆದೊಳಗನೆ. ಅದಾದ್ಮ್ಯಾಗ ಏನು ಚಕ್ಕಿ, ಲವಂಗ, ಮೆಣಸನ್ನ ಹಾಕೊಂಡು ಮಿಕ್ಸ್ ಕೊಟ್ಕೋತೀನಿ.
ಅಲ್ಲ ಲಸನ್ ಪೇಸ್ಟ. ಮಸ್ತ್ ಆಗ್ತೈತಿ ಫ್ರೆಂಡ್ಸ್ ಇದು. ಅಂದ್ರೆ ಈಗ 2-3 ದಿನ ಆಯಿತು ಕ್ಲೈಮೇಟ ಮಸ್ತ್, ಅಂದ್ರೆ ಮಳೆ ಬರೋ ವಾತಾವರಣ ಥರ ಆಗೈತಿ ನಮ್ಮ ಸೈಡ. ಹಂಗಾಗಿ ಇದು ಮಾಡ್ಕೊಂಡು ಈ ರೀತಿ ತಿಂದ್ರೆ ಮಸ್ತ್ ಮಜಾ ಅನ್ನಿಸ್ತೈತಿ. ಹಂಗಾಗಿ ಮಾಡ್ಕೊಂಡೆ ನೋಡ್ರಿ ನಾನು. ಅದು ಎಲೆ ಹಾಕ್ಕೊಂಡೆ, ಬಿರಿಯಾನಿ ಎಲೆ ಹಾಕೊಂಡಾದ್ಮ್ಯಾಗೆ ಟೊಮೆಟೊ ಹಾಕ್ಕೊಂಡು ಮಿಕ್ಸ್ ಕೊಟ್ಕೊಂಡು ಒಂದಿಷ್ಟು ಉಪ್ಪು ಹಾಕೋತೀನಿ. ಉಪ್ಪು ಹಾಕೊಂಡ್ರೆ ಲಗುಟ್ ಬೇಯ್ತೈತಿ ಟೊಮೆಟೊ. ಅದಾದ್ಮ್ಯಾಗ ಖಾರ ಹಾಕೊಳಕತ್ತೀನಿ ನಾನು. ಏನು ಮಾತಾಡ್ಸ್ಕೊಡಲ್ಲಾಗ್ಯಾರ ಫ್ರೆಂಡ್ಸ, ನನ್ನ ಮಗ ಅಷ್ಟು ಕಿಡಿಗೇಡ್ತನ ಮಾಡಕತ್ತಾನ. ಮಿಕ್ಸ್ ಕೊಟ್ಕೊತೀನಿ ನಾನು. ಮಿಕ್ಸ್ ಕೊಟ್ಕೊಂಡು ಕಲರ್ ಎಷ್ಟು ಮಸ್ತ್ ಬತ್ತು ನೋಡ್ರಿ. ಕೆಂಪು ಖಾರನೇ ಹಾಕ್ಕೊಂಡು ನಾನು, ಬೇರೆ ಯಾವುದು ಖಾರ ಹಾಕ್ಕೊಂಡಿಲ್ಲ. ಅದಾದ್ಮ್ಯಾಗ ಗರಂ ಪೌಡ್ರ, ಧನಿಯಾ ಪೌಡ್ರ್ ಹಾಕ್ಕೊಂಡು, ಏನು ಸೋಯಾಬೀನ್ ಹಾಕೊಂಡು ಕೇಸಿ ಒಗ್ಗರಣೆದೊಳಗೆ ಹಾಕ್ಕೊಂಡಿರ್ತೀವಲ್ಲ, ಮಿಕ್ಸ್ ಕೊಟ್ಕೊಂಡು ಆಮೇಲೆ ಒಂದು ಬಟ್ಲನ ಅಕ್ಕಿ ಹಾಕೋತೀನಿ ನಾನು. ಅಕ್ಕಿನೂ ತೊಳೆದಿಲ್ಲ, ಸೋಯಾಬೀನು ತೊಳೆದಿಲ್ಲ, ಹಾಗೆ ಹಾಕೊಂಡಾಗತ್ತೀನಿ. ಇದೇ ಒಂಥರ ಟೇಸ್ಟ್. ಒಂದು ಬಟ್ಲ ಅಕ್ಕಿಗೆ 2 ಬಟ್ಲ ನೀರು ಹಾಕೋತೀನಿ ನಾನು, ಸಾಕಿಷ್ಟು. ಚಲೋತ್ನಾಗ ಮಿಕ್ಸ್ ಕೊಟ್ಟೊಂದು ಇನ್ನೇನು ಸ್ವಲ್ಪ ಕುದಿ ಬರಕತ್ತೈತೆ ಅನ್ನೋ ಟೈಮಿಗೆ ಕೊತ್ತಂಬರಿ ಹಾಕ್ಕೊಂಡು ಚಲೋತ್ನಾಗ ಅದೊಂದು ಸರಿ ಮಿಕ್ಸ್ ಕೊಟ್ಕೋತೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡತ್ತೀರಿ, ನಿಮ್ಗೆ ಇಷ್ಟ ಆಗಿದ್ರೆ ಫಸ್ಟ್ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕುಕ್ಕರ್ನಾಗ ಹಾಕಿ ಈಗ ಕುದಿಯಕ್ಕೆ ಇಡ್ತೀನಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಕಾಣ್ಸಕತ್ತದ, ಮಸ್ತ್ ಕಾಣತ್ತದ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ಯದ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಯಾರೆಲ್ಲ ಈ ವಿಡಿಯೋ ನೋಡಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ನನ್ನ ವಿಡಿಯೋ ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.